ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಎಲ್ಲರೂ ಇವಾಗ ಇದಕ್ಕೆ ಮುಂಚೆ ಎಲ್ಲ ಮಾತಾಡಿದ್ದಾರೆ. ಎಲ್ಲ ಸೇರಿರೋ ವಿಚಾರ ಏನಂದರೆ, ನಾಳೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ನಮ್ಮಣ್ಣ ಆಲಂಗೂರು ಶಿವಣ್ಣ ಅವ್ರದ್ದು ನಾಳೆ ಆಲಂಗೂರು ತೋಟದ ಮನೆ ಹತ್ರ ಒಂದು ನಾವೆಲ್ಲರೂ ಸೇರಿ, ಇದು ಪಕ್ಷ ಅತಿ ಅತೀತವಾಗಿ ಪಕ್ಷ ಅತೀತವಾಗಿ ನಾವೆಲ್ಲರೂ ಸೇರಿ ಒಂದು ಅದ್ಧೂರಿಯಾಗಿ ಬರ್ತ್ಡೇ ಮಾಡಬೇಕಂತ ಅಣ್ಣಗೆ ಗೊತ್ತಿಲ್ದಿರನ ಎಲ್ಲ ನಾವು ಇದು ಮಾಡಿಕೊಂಡು ಅರೇಂಜ್ಮೆಂಟ್ ಮಾಡಿಕೊಂಡು ನಾಳೆ ಅಲ್ಲಿ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ದಯವಿಟ್ಟು ಬಂದು ಅಣ್ಣಗೆ ಒಂದು ಒಳ್ಳೆಯ ಆಶೀರ್ವಾದ ಮಾಡಬೇಕಂತ ನನ್ನ ವಿನಂತಿ. ಕೇಕುಗಳು, ಹೂನಾರಗಳು ಏನು ಬೇಡ, ಬಂದು ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡಲಾಗುತ್ತೆ. ಬಂದು ಊಟ ಎಲ್ಲ ಮಾಡಿಕೊಂಡು ಅಣ್ಣಗೆ ಆಶೀರ್ವಾದ ಮಾಡು ಬರಬೇಕಂತ ನನ್ನ ವಿನಂತಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.